ಜನಪ್ರತಿನಿಧಿಗಳೇ ಇತ್ತ ಗಮನ ಹರಿಸಿ. ಹೊನ್ನಾಳಿ ತಾಲೂಕಿನ ರೈತರ ಜೀವನಾಡಿ ಎಂದು ಹೇಳುವ ತುಂಗಾ ಎಡೆ ನಾಲೆಯಲ್ಲಿ ಹೂಳು ತುಂಬಿಕೊಂಡು ನಾಲೆಯಲ್ಲಿ ಜಾಲಿ ಗಿಡಗಳು ಬೆಳೆದು ನಿಂತಿವೆ. ಒಟ್ಟು 3277 ಹೆಕ್ಟೇರ್ ಪ್ರದೇಶದಲ್ಲಿ ನೀರಾವರಿ ಸೌಲಭ್ಯ ಒದಗಿಸುವ ಈ ಕಾಲುವೆಗಳ ವ್ಯವಸ್ಥೆ ಅವ್ಯವಸ್ಥೆಯಾಗಿದ್ದು, ಇದು 101.6 ಕಿಲೋಮೀಟರ್ ಉದ್ದ ಇದ್ದು, ಕಾಲುವೆಗೆ ಸಿಮೆಂಟ್ ಕಾಮಗಾರಿ ನಡೆದಿದೆ. ಈ ಕಾಮಗಾರಿ ಕಳಪೆಯಾಗಿದೆ ಎಂದು ಸಾರ್ವಜನಿಕರು ತೀಕ್ಷ್ಣವಾಗಿ ಆರೋಪ ಮಾಡಿದ್ದಾರೆ. ಕುರುವ, ದೊಡ್ಡೇರಿ, ಗೋವಿನಕೋವಿ, ಹರಳಹಳ್ಳಿ, ದಿಡಗೂರು, ಹಿರೇಮಠ, ಬಳ್ಳೇಶ್ವರ ಗ್ರಾಮದವರೆಗೂ ನಾಲೆ ನೀರು ಸರಬರಾಜು ಆಗುತ್ತದೆ. ಹರಳಹಳ್ಳಿ ಗ್ರಾಮದ ಹತ್ತಿರ ಇರುವ ಕಾಲುವೆಯಲ್ಲಿ ನೀರು ತುಂಬಿಕೊಂಡರೆ ಕಾಲುವೆಗಳ ಪಕ್ಕ ಇರುವ ಮನೆಗಳಿಗೆ ನೀರು ನುಗ್ಗುತ್ತದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕಾಲುವೆಗೆ ನೀರು ಹರಿಸುವ ಮೊದಲೇ ಕಾಲುವೆಗಳ ಹುಳು ಮತ್ತು ಜಾಲಿ ಗಿಡಗಳನ್ನು ಕಡಿದು ನೀರು ಸರಾಗವಾಗಿ ಹರಿಯುವಂತೆ ಮಾಡಬೇಕು ಎಂದು ರೈತ ಬಸವರಾಜ್ ಹೇಳಿದರು. ಕಾಲುವೆಗೆ ನೀರು ಬಂದ ಸಮಯದಲ್ಲಿ ನೀರಿನಲ್ಲಿ ಜೆಸಿಬಿ, ಇಟಾಚಿಗಳನ್ನು ತಂದು ಕೆಲಸ ಮಾಡಲು ನೀರಾವರಿ ಇಲಾಖೆಯ ಇಂಜಿನಿಯರ್ ಬರುತ್ತಾರೆ ಎಂದು ಹೇಳಿದರು. ಇನ್ನಾದರೂ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕಿನ ಶಾಸಕರು ಇತ್ತ ಗಮನ ಹರಿಸಲಿ ಎಂದು ರೈತ ವಾಹಿನಿ ಮೂಲಕ ಮನವಿ ಮಾಡಿದ್ದಾರೆ.
ನಮ್ಮ ಹೆಸರು ಬಸವರಾಜ್ ಅಂತ, ಹರಳಹಳ್ಳಿ ಗ್ರಾಮದವರು. ಇದು ಚಾನಲ್ಲು ಕಾಲುವೆ ನೀರು ಹೂಳು ತುಂಬಿ ಭಾಳ ಹಾನಿ ಆಗ್ತಾ ಇದೆ. ಹೋದ ಸತಿ ಮಳೆಗಾಲದಲ್ಲಿ ಭಾಳ ನೀರು ಎಕ್ಸೆಸ್ ಆಗಿ ಜಾಮ್ ಆಗಿ ಭಾಳ ಜನಗಳಿಗೆ ತೊಂದರೆ ಆಗಿ ಇಲ್ಲಿರೋ ಮನೆಗಳು ಅಷ್ಟು ಕೇರಿ ಊರೆಲ್ಲ ಮನೆಗೆ ಹಾನಿಯಾಗಿದ್ವು. ಆದರೂ ಜೂನ್ 4ನೇ ತಾರೀಕು ಬಂದರೂ ಇನ್ನೂ ಅದ್ರ ಬಗ್ಗೆ ಕ್ರಮನೇ ತಗೊಂಡಿಲ್ಲ. ಹೂಳು ತೆಗೆಯೋ ವಿಚಾರ ಆಗಲಿ, ಈ ಸಂಬಂಧಪಟ್ಟ ಇಲಾಖೆಯವರು ಭಾಳ ಅನಾಹುತ ಆಗ್ತಾಯಿದೆ. ಮುಂದೆ ಚಾನಲ್ ನೀರು ಬಿಟ್ಟರೆ ಇನ್ನೂ ಅನಾಹುತ ಆಗುತ್ತೆ. ಮಳೆಗಾಲ ಜಾಸ್ತಿ ಆದರೆ ಭಾಳ ಅನ್ಯಾಯ ಆಗ್ತಾಯಿದೆ ಅಕ್ಕಪಕ್ಕ ಮನೆಗಳಿಗೆ. ಆಮೇಲೆ ಜನಗಳಿಗೂ ಊರೊಳಗೆಲ್ಲ ನೀರು ನುಗ್ಗಿ ಇದಾಗುತ್ತೆ, ಹಾನಿ ಆಗುತ್ತೆ. ಈ ಸಂಬಂಧಪಟ್ಟ ಇಲಾಖೆಯವರು ನಮಗೆ ಬೇಗ ಅದನ್ನು ಹೂಳು ತೆಗೆದು ಕ್ರಾಸಿಂಗಲ್ಲೆಲ್ಲ ಭಾಳ ಇದಾಗಿದೆ. ಆಮೇಲೆ ಇವು ಲಂಟನ್ ಗಿಡಗಳು, ಜಾಲಿ ಗಿಡಗಳು ಭಾಳ ಚಾನಲಲ್ಲಿ ಅಡ್ಡಾಗಿ ಭಾಳ ತೊಂದರೆ ಆಗ್ತಾಯಿದೆ.
ಲಂಟನ್ ಜಾಲಿ.
ಆಮೇಲೆ ಇವು ದನ ಕರುಗಳು ಸತ್ತಿರೋವನ್ನೆಲ್ಲ ಒಳಗೆ ಒಗ್ಸೋದ್ರಿಂದ ಬಂದು ಜಾಮಾಗಿ ಇಲ್ಲಿ ಸಾರ್ವಜನಿಕರು ಜೀವನ ಮಾಡೋದೇ ಕಷ್ಟ ಆಗಿದೆ ವಾಸನೆಯಿಂದ. ಈ ಸಂಬಂಧಪಟ್ಟ ಇಲಾಖೆಯವರು ಬೇಗನೆ ಚಾನಲ್ ನೀರು ಬಿಡೋದಕ್ಕಿಂತ ಮುಂಚೆನೇ ಬಂದು ನೀವು ಆದಷ್ಟು ಬೇಗ ಹೂಳು ತೆಗೆದು ಈ ಊರಿಂದ ಊರು ಕ್ಲಿಯರ್ ಆಗೋ ತನಕನೂ ತಡೆಗೋಡೆ ಕಟ್ಟೋಕ್ಕೊಂದು ಇದು ಮಾಡಿಕೊಡ್ಬೇಕು. ಆಮೇಲೆ ಫಸ್ಟು ಹೂಳು ತೆಗೀರಿ. ಫಸ್ಟು ಹೂಳು ತೆಗೆದು ಕೊನೆಗೆ ಜನಗಳಿಗೆ ಇಲ್ಲಿ ಬಂದು ಬ್ಲಾಕ್ ಆಗಿ ದನ, ನಾಯಿ, ನರಿಗಳು ಓಸು ಬಂದು ಚಾನಲಲ್ಲಿ ಬಿದ್ದಿರೋದ್ರಿಂದ ಇಲ್ಲಿ ಒಂದು ಜಾಮ್ ಆಗಿ ಇಲ್ಲಿ ಅಕ್ಕಪಕ್ಕ ಮನೆಯವ್ರ ಜೀವನ ಮಾಡೋಕ್ಕೆ ಆಗ್ತಾಯಿಲ್ಲ. ಸಂಬಂಧಪಟ್ಟ ಇಲಾಖೆಯವರು ಇದ್ರ ಬಗ್ಗೆ ಬೇಗ ಕ್ರಮ ತಗೊಳ್ರಿ. ನೀರು ಬಿಟ್ಟ ಮೇಲೆ ಏನು ಮಾಡೋಕ್ಕಾಗಲ್ಲ. ನೀರು ಬಿಡೋದಕ್ಕಿಂತ ಮುಂಚೆನೇ ಈಗ ಕ್ಲೀನಾಗಿ ತೆಗೆದ್ಬಿಟ್ಟು ಇದು ಕ್ಲಿಯರ್ ಮಾಡಿಬಿಟ್ರೆ ನೀರು ಸರಾಗವಾಗಿ ಹೋಗುತ್ತೆ, ಯಾರಿಗೂ ಸಮಸ್ಯೆ ಇರಲ್ಲ. ಯಾವುದೇ ದನಗಳಾಗಲಿ ಏನೇ ಆಗಲಿ ಒಂದು ಬಂದು ಜಾಮಾಗಿ ನಿಂತ್ಕೊಂಡ್ರೆ ಯಾರಿಗೂ ವಾಸನೆ ಬರೋಲ್ಲ. ಅದ್ರ ಪಾಡಿಗೆ ಅದು ಹೋದ್ರೆ ಹೋಗುತ್ತೆ, ಎಲ್ಲೋ ಒಂದು ಕಡೆ ಹೋಗಿ ಜಾಮ್ ಆಗುತ್ತೆ. ಇಲ್ಲಿ ಅಕ್ಕಪಕ್ಕ ಮನೆಯವರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಇದು ದಯವಿಟ್ಟು ಹೇಳ್ತೀವಿ, ಸಂಬಂಧಪಟ್ಟ ಇಲಾಖೆಯವರು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ನಾನು ಕೇಳ್ಕೊಳ್ತಿದ್ದೆ ನಿಮ್ಮಲ್ಲಿ.
ನಮ್ಮ ಹೆಸರು ಪ್ರವೀಣ್ ಅಂತ. ಇಲ್ಲೇ ನಾವು ಅರಳಳ್ಳಿ ಗ್ರಾಮ ವಾಸದವರು. ಏನು ಈ ತುಂಗಾ ಎಡದಂಡೆ ನಾಲೆ ಐತಲ್ಲ, ಭಾಳ ಕಸ ಇದೆಲ್ಲ ಬೆಳೆದ್ಬಿಟ್ಟೈತೆ ರೀ ಪೂರ್ತಿ. ಬೇಸಿಗೆ ಕಾಲದಾಗ ಒಂದು 6 ತಿಂಗಳು ನೀರೇ ಇರಲ್ಲ ಇಲ್ಲಿ, ಹೌದಾ? ಆ ಟೈಮಲ್ಲಿ ಈ ನಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದಿಷ್ಟು ಕ್ಲೀನ್ ಮಾಡಿಸಿದ್ರೆ ಮಳೆಗಾಲದಲ್ಲಿ ಸರಾಗವಾಗಿ ನೀರು ಹೋಗುತ್ತೆ. ಇಲ್ಲಿ ಹೊನ್ನಾಳಿ ಲಾಸ್ಟ್ ಬಳ್ಳೇಶ್ವರ ಗ್ರಾಮದವರೆಗೂ ಹೋಗುತ್ತೆ ನೀರು. ಈಗ ಹಂಗೇ ಬಿಟ್ಟಿರ್ತಾರೆ. ಈ ಮಳೆಗಾಲದಲ್ಲಿ ನೋಡಿದ್ರೆ ತುಂಬ ಹರಿತವೆ ಕೆಳಗಡೆ. ಇದು ಇಲ್ಲಿ ವಾಸ ಮಾಡೋಂಗಿಲ್ಲ. ಆಮೇಲೆ ರಸ್ತೆ ಸಹ ಈ ಓಡಾಡೋ ಹೊಲ, ನಾವು ರೈತರು ಹೋಗೋಕ್ಕೆ ಆಗಲ್ಲ. ಜಾಲಿ ಕಂಟಿ ಎಲ್ಲ ಬೆಳೆದಿರ್ತೈತೆ ಇಲ್ಲಿ. ಆಮೇಲೆ ಇಲ್ಲಿ ಏನು ನೋಡೋದು ಇಲ್ಲ, ಇಲ್ಲಿ ಅಧಿಕಾರಿಗಳು ಏನು ಬರೋದೂ ಇಲ್ಲ. ಇಲ್ಲಿ ಹೆಂಗೈತಿ ಇದನ್ನು ನೋಡಲ್ಲ. ಆಮೇಲೆ ಇದು ಕಟ್ಟ ಮಾಡಿದ್ದಾರೆ ಚಾನಲ್ನ, ಅದೇನು ಕಳಪೆ. ಅದ್ರಾಗೇನು ಕಬ್ಬಿಣದು ಇಲ್ಲ, ಏನಿಲ್ಲ. ಮಡ್ಡಿ ಕಲ್ಲು ಸುಮ್ಮನೆ ಹಂಗೆ ತೆಳ್ಳಗೆ ಹೊಡೆದು 1 ಇಂಚ್ ಹೊಡೆದು ಸುಮ್ಮನೆ ಹೋಗಿದ್ದಾರೆ.
ಸಿಮೆಂಟಿಂದು.
ಸಿಮೆಂಟ್ ಬರೇ. ಒಳಗಡೆ ಹೊಡೆದು ತೋರಿಸ್ತೀವಿ ಬೇಕಾದ್ರೆ, ಅದ್ರ ಸಿಮೆಂಟೇ ಇದೇ ಇಲ್ಲ, ಕಬ್ಬಣನೇ ಇಲ್ಲ. ಇಲ್ಲಿಂದ ಮುಂದೆ ಇಲ್ಲಿವರೆಗೂ ಒಂದು ಅರ್ಧ ಹಾಕಿದ್ದಾರೆ. ಹೆಂಗೆ ಹೆಂಗೆ ಮಾಡಿದಾರೋ, ಸುಮ್ಮನೆ ಒಂದು ತೋರ್ಸೋಕೆ ಮಾಡಿದಾರೋ ಏನೋ ಗೊತ್ತಿಲ್ಲ. ಆ ಕಡೆಯಿಂದ ಇಲ್ಲ. ಬೇಕಾದ್ರೆ ಹೊಡೆದು ತೋರಿಸಿದ್ರೆ ತೋರಿಸ್ತೀವಿ ಬೇಕಾದ್ರೆ. ಒಟ್ಟಲ್ಲಿ ನೋಡ್ರಿ, ಯಾವ ಕ್ಲೀನ್ ಇರಲ್ಲ, ಏನಿಲ್ಲ. ಏನು ಬೇಕಾದ್ರು ಎಲ್ಲ ಜಾಡಿ ಗಂಟಿ ಗಲೀಜು ನೋಡ್ರಿ, ಎಲ್ಲ ಹಂಗೆ ಇರ್ತೈತಿ. ಪೆಳೆ ಮುಳ್ಳು ಗಂಟಿ ಎಲ್ಲ ಇರ್ತವೆ. ಮಳೆಗಾಲದಾಗ ಹೆಂಗೆ ನೀರು ಹೋಗ್ತವೆ ಅಲ್ಲಿವರೆಗೂ? ರೈತ್ರಿಗೆ ನೀರು ಹೆಂಗೆ ಮುಟ್ತವೆ? ಇದೆಲ್ಲ ನೋಡ್ಕೋಬೇಕಂತ ವಿನಂತಿ ಹೇಳ್ತೀವಿ ರೀ.
ಇನ್ನಾದರೂ ತಾಲೂಕಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಗಮನ ಹರಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ.